ನಮಸ್ಕಾರ ಸ್ನೇಹಿತರೆ, Jahnavis Kitchenಗೆ ಸ್ವಾಗತ. ಬ್ರೋಕನ್ ವೀಟ್ ಅಥವಾ ಗೋಧಿ ನುಚ್ಚು ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಪಲಾವ್ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋಲಿ ನೋಡೋಣ. ಹೆಲ್ದಿ ಆಪ್ಷನ್ ಇದು, ಮಕ್ಕಳಿಗೂ ಕೊಡ್ಬೋದು. ಅಕ್ಕಿ ಹಾಕೋ ಬದಲು ಗೋಧಿ ನುಚ್ಚು ಹಾಕಿ ಮಾಡೋದು. ಇದು ಪ್ರೋಟೀನ್ ರಿಚ್ ಅಂತಲೇ ಹೇಳ್ಬೋದು. ಫಸ್ಟು ಗೋಧಿ ನುಚ್ಚು ಒಂದು ಲೋಟನ ಬಾಣಲಿಯಲ್ಲಿ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದು ಹಸಿದು ಹಾಕಿದ್ರೆ ಅಂಟಂಟಿರುತ್ತೆ. ಸೊ ಒಂದು 2 ನಿಮಿಷ ಈ ಉಪ್ಮಾಗೆ ರವೆ ಹುರಿತೀವಲ್ಲ, ಆ ರೀತಿ ಹುರಿಬೇಕು. ನೋಡಿ, ಈ ಥರ ವೈಟ್ ವೈಟ್ ಆದಾಗ ಇದನ್ನು ಪಕ್ಕಕ್ಕೆ ತೆಗೆದು ಇಟ್ಕೊಳ್ಳಿ. ಇದು ಪರ್ಫೆಕ್ಟಾಗಿ ಆಗಿದೆ. ಮಿಕ್ಸಿ ಜಾರಲ್ಲಿ 2 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದು 3, ಜಿಂಜರ್ ಗಾರ್ಲಿಕ್ ಹಾಕ್ಕೊತಾ ಇದ್ದೀನಿ. ಇದು ನಾನು ಇಬ್ರಿಗಾಗೋಷ್ಟು ಮೆಜರ್ಮೆಂಟ್ ತೋರಿಸ್ತಿರೋದು. 2 ಹಿಡಿಯಷ್ಟು ಪುದೀನ ಸೊಪ್ಪು, ಚಕ್ಕೆ ಮತ್ತು ಲವಂಗ ಸ್ವಲ್ಪ ಸ್ವಲ್ಪ, ಉಪ್ಪು ರುಚಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ತುಂಬ ಮಸಾಲೆ ಬೇಡ, ಈ ಬೇಸಿಕ್ ಮಸಾಲೆಸೇ ನಮಗೆ ಸಾಕು. ಕುಕ್ಕರ್ ಒಂದರಲ್ಲಿ 4 ಚಮಚ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ ಹಾಕಿ, ಒಂದು ಈರುಳ್ಳಿನ ಈ ಥರ ಉದ್ದುದ್ನಾಗ ಹೆಚ್ಕೊಂಡಿರೋದು ಹಾಕಿ, ಕರಿಬೇವು ಮತ್ತು ವೆಜಿಟೇಬಲ್ಸ್ ನಿಮ್ಗೆ ಯಾವ್ದು ಇಷ್ಟ ಇದ್ದರೆ ಅದು ಹಾಕ್ಬೋದು. ನಾನು ಬೀನ್ಸು, ಕ್ಯಾರೆಟು, ಬಟಾಣಿ ಹಾಕಿದ್ದೀನಿ. ಈ ವೆಜಿಟೇಬಲ್ಸ್ನ ಆಯಿಲಲ್ಲಿ ಒಂದು 2 ನಿಮಿಷ ಫ್ರೈ ಮಾಡಬೇಕು. ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಏಕೆಂದರೆ ಬ್ರೋಕನ್ ವೀಟ್ ಆಗಿರೋದ್ರಿಂದ ಅದು ಚಿಕ್ಕ ಚಿಕ್ಕಗಿರುತ್ತೆ. ಸೊ ಸಣ್ಣದಾಗಿ ಹೆಚ್ಚಿದ್ರೆ ಎಲ್ಲನೂ ಹೊಂದ್ಕೊಳ್ಳುತ್ತೆ. ಇದಕ್ಕೆ ನಾವು ಪ್ರಿಪೇರ್ ಮಾಡ್ಕೊಂಡಿದ್ದಲ್ಲ ಪೇಸ್ಟ್, ಅದನ್ನು ಹಾಕಿ ಅದು ಹಸಿ ವಾಸನೆ ಹೋಗೋ ತನಕ ಒಂದು 2 ನಿಮಿಷ ಆಯಿಲಲ್ಲಿ ಹುರಿಬೇಕು. ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಬಿಸಿ ಬಿಸಿಯಾಗಿ ತಿಂದರೆ ಸಖತ್ತಾಗಿರುತ್ತೆ. ಮೊಸರು ಬಜ್ಜಿ ಜೊತೆ ನೀವು ಲಂಚ್ ಬಾಕ್ಸ್ಗೂ ಕಳಿಸ್ಬೋದು. ಇದು ಸ್ವಲ್ಪ ತಣ್ಣಗಾದರೆ ರಬ್ಬರಿ ಆಗುತ್ತೆ, ಏಕೆ ಅಂದರೆ ಬ್ರೋಕನ್ ವೀಟ್ ಆಗಿರೋದ್ರಿಂದ. ಇದೆಲ್ಲ ಫ್ರೈ ಆದಮೇಲೆ ನೀರು ಹಾಕಿ, ಒಂದು ಅರ್ಧ ನಿಂಬೆ ರಸ ಹಾಕಿ, ನಾವು ಹುರ್ಕೊಂಡಿದ್ವಲ್ಲ ನುಚ್ಚು, ಅದನ್ನು ಹಾಕಿ ಒಂದ್ಸಲ ಮಿಕ್ಸ್ ಹೊಡೆದು ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಸಿಲಷ್ಟು ಕೂಗಿಸ್ಬೇಕು. ನಾನಿಲ್ಲಿ ಒಂದು ಲೋಟ ಗೋಧಿ ನುಚ್ಚಿಗೆ 3 ಲೋಟ ನೀರು ಹಾಕಿದ್ದೀನಿ. ನನಗೆ ಪರ್ಫೆಕ್ಟಾಗಿತ್ತು ಮೆಜರ್ಮೆಂಟು. ಸೊ ನೀವು ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ನೋಡಿ, 3 ವಿಜಿಲ್ ಆಗಿದೆ, ಕುಕ್ಕರ್ ತಣ್ಣಗಾಗಿದೆ. ಓಪನ್ ಮಾಡಿ ನೋಡಬೇಕಾದ್ರೆ ಈ ಥರ ಇತ್ತು. ಪರ್ಫೆಕ್ಟಾಗಿ ಆಗಿದೆ ನೀರಿನ ಮೆಜರ್ಮೆಂಟು. ಸೊ 1:3 ಹಾಕಿದ್ದೀನಿ. ಇದನ್ನು ಇವಾಗ ಡಿಶ್ ಔಟ್ ಮಾಡಿಕೊಂಡು ಸರ್ವ್ ಮಾಡ್ಕೋಬೋದು. ಬಿಸಿ ಬಿಸಿ ಆಗ್ತಿಂದರೆ ತುಂಬಾ ರುಚಿಕರವಾಗಿರುತ್ತೆ. ನಾನು ಇದನ್ನು ಈರುಳ್ಳಿ ಮತ್ತು ಟೊಮೆಟೊ ಹಾಕಿರೋಂಥ ಮೊಸರು ಬಜ್ಜಿ ಜೊತೆ ನಮ್ಮ ಮನೆಯಲ್ಲಿ ಸರ್ವ್ ಮಾಡಿದೆ. ಸೊ ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಿ, ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. Thank you for watching my video.